ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಐದು ಯೋಜನೆಗಳ ಪೈಕಿ ಕೊನೆಯದು yuvanidhi yojane. ಇಂದು ಮಧ್ಯಾಹ್ನ ಸಿಎಂ ಸಿದ್ದರಾಮಯ್ಯ ಅವರು ಚಾಲನೆಯನ್ನು ಕೂಡ ನೀಡಿದ್ರು. ಹಾಗೇನೆ ಈ ಒಂದು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆನ್ಲೈನ್ ವೆಬ್ಸೈಟ್ ಈಗೇನು ಹಿಂದೆ ನಾಲ್ಕು ಒಂದು ಯೋಜನೆಗಳಿಗೆ ಬಿಡುಗಡೆ ಮಾಡಿದ್ರು, ಇವತ್ತು ಮಧ್ಯಾಹ್ನದಿಂದ ಅದು ಕೂಡ ಜಾರಿಯಾಗಿದೆ. ಸೊ ಹಾಗಿದ್ರೆ ನೀವು ಹೇಗೆ ಸುಲಭವಾಗಿ ಮನೆಯಲ್ಲೇ ಕುಳಿತುಕೊಂಡು ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗ್ಬೋದು, ನಿಮ್ಮ ಅರ್ಜಿಯನ್ನ ಅಂದ್ರೆ ಮೂರು ಸಾವಿರ ಅಥವಾ ಡಿಪ್ಲೊಮೊ ಡಿಗ್ರಿ ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ಒಂದು ಮೊತ್ತವನ್ನ ಇಟ್ಟಿದ್ದಾರೆ, ಸಾವಿರದ ಐನೂರು ಹಾಗೆ ಮೂರು ಸಾವಿರ. ಈ ಒಂದು ಹಣವನ್ನ ನೀವು ಯಾವ ರೀತಿ ಸುಲಭವಾಗಿ ಮನೆಯಿಂದಲೇ ಪಡ್ಕೊಳ್ಬೋದು, ಅರ್ಜಿಯನ್ನ ಹೇಗೆ ಸಲ್ಲಿಸಬಹುದು ಅನ್ನೋದರ ಡೀಟೇಲ್ಸ್ ಅನ್ನ ಇಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಜೊತೆಗೆ ಆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ನಾನು ಮೆನ್ಷನ್ ಮಾಡ್ತೀನಿ, ನೀವು ಅಲ್ಲೇ ಹೋಗಿ ನಿಮ್ಮ ಅರ್ಜಿಯನ್ನ ಕೂಡ ಸಲ್ಲಿಸ್ಕೊಳ್ಬೋದು. ಆದ್ರೆ ನೋಡೋಣ ಯಾವ ರೀತಿ ಈ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ ಅಂತ ಹೇಳಿ. Seva Sindhu G S dot Karnataka dot government dot in ಅನ್ನುವಂತಹ ವೆಬ್ಸೈಟ್ಗೆ ನೀವು ಈ ರೀತಿಯಾಗಿ ಲಾಗಿನ್ ಆಗಿ, ಸೊ ಈ ಬ್ಲೂ ಪೇಜ್ ಏನಿಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಈ ರೀತಿಯಾಗಿ ಹಿಂದೆ ಕೂಡ ಇದೆ ಇತ್ತು. ಸೊ ಲಾಸ್ಟಲ್ಲಿ ನಮಗೆ ಬೇಕಾಗಿರೋದು ಈಗ yuvanidhi yojane ಅಂತ ಹೇಳಿದ್ರೆ ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಮಾಡಿದ ತಕ್ಷಣ login to apply for application for Yuvanidhi scheme ಅಂತ ಹೇಳಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ನಿಮ್ಮ ಯಾರು ಡಿಗ್ರಿ ಮತ್ತು ಡಿಪ್ಲೊಮೊ ಸ್ಟೂಡೆಂಟ್ಸ್ ಏನಿದ್ದೀರಿ, ಯಾರು ಇವಾಗ ಅಂದರೆ ಪಾಸ್ ಔಟ್ ಆಗಿದ್ದೀರಿ, ನಿಮ್ಮ ಫೋನ್ ನಂಬರ್ಸ್, ನಾನು ನನ್ನ ಒಬ್ಬರು ಕೊಲೀಗ್ ಅಥವಾ ನನ್ನ ನನಗೆ ಗೊತ್ತಿರೋ ಒಬ್ಬರು ಸ್ಟೂಡೆಂಟ್ನ ನಂಬರನ್ನು ನಾನು ಇಲ್ಲಿ ಹಾಕ್ತೀನಿ. ಸೊ ಹಾಕಿದೆ. ಈ ನಂಬರನ್ನು ಹಾಕಿದ ನಂತರ ಗೆಟ್ ಒ ಟಿ ಪಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. So O T P has been sent to your mobile number ಅಂತ ಹೇಳಿ ಬಂತು. ಸೊ ಇಲ್ಲಿ ನಾನು ಓಕೆ ಕೊಡ್ತೀನಿ. ಈಗಾಗಲೇ ಈ ರೀತಿ ನಿಮ್ಮ ನಂಬರನ್ನು ಕೊಟ್ಟು ಒ ಟಿ ಪಿ ಸೆಂಟ್ ಅಂತ ಹೇಳಿ ಬಂದ ತಕ್ಷಣ ನೀವು ನಿಮ್ಮ ಫೋನನ್ನು ಚೆಕ್ ಮಾಡಿದ್ರೆ ಅಲ್ಲಿ ನಿಮಗೆ ಒ ಟಿ ಪಿ ಬಂದಿರುತ್ತೆ. ಸೊ ನಮಗೆ ಬಂದಿರುವ ಒ ಟಿ ಪಿ ಏನಂತ ಹೇಳಿದರೆ eight six nine triple nine ಅನ್ನುವಂಥ ಒ ಟಿ ಪಿ ಇದೆ. ಸೊ ಇದಾದ ನಂತರ ಇಲ್ಲಿ ಕ್ಯಾಪ್ಚಾ ಏನಿದೆ ಇದನ್ನೇ ಇಲ್ಲಿ ಟೈಪ್ ಮಾಡಿ, three four five seven six four ಈ ರೀತಿ ಆದ ನಂತರ ಲಾಗಿನ್ ಕೊಡಿ. ಲಾಗಿನ್ ಆದ ನಂತರ ನಿಮ್ಗೆ ಇಲ್ಲಿ ಲಾಗಿನ್ ಕೊಟ್ಟ ತಕ್ಷಣ ಈ ರೀತಿ ರಾಜ್ಯ ಸರ್ಕಾರ ಈಗಾಗಲೇ ಈ ಏನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ಅವರ ಫೋಟೋ, ಡಿ ಕೆ she ಅವರ ಫೋಟೋ ಎಲ್ಲ ಬರುತ್ತೆ. ಸೊ ಅದರ ಕೆಳಗಡೆ yuvanidhi yojane ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಅಂತ ಹೇಳಿದೆ. ಅಂದರೆ ನಾನು ಕೊಡ್ತಾ ಇರುವಂತಹ ಏನು ಇನ್ಫಾರ್ಮೇಷನ್ ಯಾವುದೂ ಕೂಡ ಸುಳ್ಳಲ್ಲ, ಎಲ್ಲವೂ ಕರೆಕ್ಟಾಗಿ ಮಾಹಿತಿಯನ್ನು ನೀಡಿದ್ದೇವೆ ಅಂತ ಹೇಳಿ. ಸೊ ಅದಾದ ನಂತರ ನೀವು ಇಲ್ಲಿ ಎಸ್ ಅನ್ನುವಂತಹ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅದು ಮಾಡಿಲ್ಲ ಅಂತ ಹೇಳಿದ್ರೆ ಈ ನೆಕ್ಸ್ಟ್ ಏನು ಇಲ್ಲಿ ಪೇಜ್ ಕಾಣ್ತಾ ಇದೆ ಅದು ಓಪನ್ ಆಗೋದಿಲ್ಲ. So the information provided in the application as per Yuvanidhi guidelines is true to the best of my knowledge ಅಂತ ಇಲ್ಲಿ ಏನು ಬಾಕ್ಸ್ ಅಲ್ಲಿ ಕೊಟ್ಟಿದ್ದಾರೆ ಅದರ ಮುಂದೆ ಎಸ್ ಅಂತ ಹೇಳಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇದರ ಕೆಳಗಡೆ ಅಪ್ಲಿಕೆಂಟ್ ಡೀಟೇಲ್ಸ್ ಅಂತ ಇದೆ.
ಇಲ್ಲಿ ಫಸ್ಟ್ ಕಾಲಮ್ ನೀವೆಲ್ಲಿ ನೋಡ್ತಾ ಇರ್ಬೋದು, ಗ್ರೇ ಕಲರಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂತ ಹೇಳಿದೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಫಸ್ಟ್ ಇದನ್ನು ಮಾಡಿದ್ರೆ ಮಾತ್ರ ನೀವು ಈ ಒಂದು ಸ್ಟೆಪ್ಗಳಿಗೆ ಪ್ರೊಸೀಡ್ ಆಗೋದಕ್ಕೆ ಸಾಧ್ಯ ಆಗೋದು. ಸೊ ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. E K Y C service ಅಂತ ಹೇಳಿದರೆ ನಿಮಗೆ ಇಲ್ಲಿ ಈ ಯೋಜನೆಯ ಸಂಪೂರ್ಣ ಫಲಾನುಭವಿಗಳು ನೀವು ಆಗಬೇಕು ಅಂತ ಹೇಳಿದ್ರೆ ಮೂರು ಸಾವಿರ ಅಥವಾ ಸಾವಿರದ ಐನೂರು ರೂಪಾಯಿದು ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಏನಿದೆ ಆ ಡೀಟೇಲ್ಸನ್ನು ಇಲ್ಲಿ ನಿಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡೋದು ಬಹಳನೇ ಮುಖ್ಯ. ಅದಕ್ಕಾಗಿ ನೀವು ಇ ಕೆ ವೈ ಸಿ ಸರ್ವಿಸನ್ನು ಮೊದಲೇ ಮಾಡ್ಕೊಂಡಿರ್ಬೇಕು ಮಾಡ್ಕೊಂಡಿರ್ಬೇಕು. ಸೊ ಇಲ್ಲಿ ಫಸ್ಟ್ ಇಲಾಖೆ ಡಿಪಾರ್ಟ್ಮೆಂಟ್ ಯಾವುದು, ನಿಮ್ಮ ಹೆಸರು, ಆಧಾರ್ ಕಾರ್ಡ್ ಸಂಖ್ಯೆ ಹಾಕಿ ಇಲ್ಲಿ ಕ್ಲಿಕ್ ಮಾಡಿ. ಒ ಟಿ ಪಿ ಅಂತ ಹೇಳಿದೆ, ಅಲ್ಲೂ ಕ್ಲಿಕ್ ಮಾಡಿ. ಫಿಂಗರ್ ಪ್ರಿಂಟ್ ಕ್ಯಾಪ್ಚರ್ ಕೂಡ ಇದೆ, ಅದನ್ನು ಇಲ್ಲಿ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ಸೇಮ್ ಅದೇ ಪೇಜಿಗೆ ಹೋಗಿ ನಿಮ್ಮ details as per Aadhaar fill up ಮಾಡ್ತಾ ಹೋಗಬೇಕು. ಸೇಮ್ ಹಳೆಯ ಗೃಹಲಕ್ಷ್ಮಿ ಗೃಹಜ್ಯೋತಿ ಯೋಜನೆಗೆ ಯಾವ ರೀತಿ ನೀವು ಒಂದು ಫಿಲಪ್ ಅಂದರೆ ನಿಮ್ಮ ಒಂದು ಡೀಟೇಲ್ಸನ್ನು ಕೊಟ್ರಿ, ಡೇಟ್ ಆಫ್ ಬರ್ತ್ ಇರುತ್ತೆ ಫಸ್ಟ್, ಮತ್ತು male, female, other, permanent address as per ಆಧಾರಲ್ಲಿ ಏನಿದೆ ಅದನ್ನೇ ಕೊಡಿ. ಬೇರೆ ಏನಾದರೂ ಅಡ್ರೆಸ್ ಇದ್ದರೆ ಅದನ್ನು ಕೊಡ್ಬೋದು. ಕರೆಂಟ್ ಅಡ್ರೆಸ್ ಅಂದರೆ ನೀವು ಈಗ ಇರುವಂತಹ ಪ್ರಸ್ತುತ ವಿಳಾಸ ಅಂತ ಹೇಳಿದರೆ ಈ ಮೇಲಿನಂತೆಯೇ ಪರ್ಮನೆಂಟ್ ಅಡ್ರೆಸ್ಸು ಹಾಗೆ ಈಗ ಇರುವಂತಹ ಸ್ಥಳವನ್ನು ಇಲ್ಲಿ ಮೆನ್ಷನ್ ಮಾಡಿ ಎಸ್ ಅಂತ ಹೇಳಿ ಕೊಡಿ. ಅಡ್ರೆಸ್ ಒನ್, ಅಡ್ರೆಸ್ ಟು, ಬೇರೆ ಯಾವುದಾದ್ರೂ ಅಡ್ರೆಸ್ಗಳಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಮ ಜಿಲ್ಲೆಯ ಹೆಸರು, ಯಾವ ಜಿಲ್ಲೆಗೆ ನೀವು ಸೇರ್ತೀರಿ ಅಂತ ಹೇಳಿ, ತಾಲೂಕು, ಪಿನ್ ಕೋಡ್, ಇದಿಷ್ಟನ್ನು ಈ ಫಸ್ಟ್ ಬಾಕ್ಸಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕು. ಅದಾದ ನಂತರ ನಿಮ್ಮ ಎಜುಕೇಷನ್ ಡೀಟೇಲ್ಸ್, ಯಾವ ಕೋರ್ಸ್ ಸೆಲೆಕ್ಟ್ ಮಾಡಿದ್ದೀರಿ ಅಂತ ಹೇಳಿ, ನಂತರ P U C, S S L C ಅಂದರೆ ನೀವು ಯಾವ ಸಿಲೆಬಸ್ಸನ್ನು ಓದಿದ್ದೀರಿ, next university name, degree diploma ಯಾವುದು, ಸರ್ಟಿಫಿಕೇಟ್ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ನೀವು ಈಗಾಗಲೇ ಡಿಗ್ರಿ ಸರ್ಟಿಫಿಕೇಟ್ ಇದ್ದರೆ ಅದರದ್ದು ಅಥವಾ ಡಿಪ್ಲೊಮೊ ಇದ್ದರೆ ಅದರದ್ದನ್ನು ಫಿಲಪ್ ಮಾಡಬೇಕು. Candidate name as per marks card, marks ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಅದನ್ನು ಕೂಡ ಇಲ್ಲಿ ಫಿಲಪ್ ಮಾಡಬೇಕು. ಜೊತೆಗೆ ಕಾಲೇಜ್ ನೇಮ್, ನೀವು ಯಾವ ಕಾಲೇಜಲ್ಲಿ ಸ್ಟಡಿ ಮಾಡಿದ್ದೀರಿ ಅದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಜೊತೆಗೆ ಪ್ರೊವಿಷನಲ್ ಡಿಗ್ರಿ ಡಿಪ್ಲೊಮೊ ಸರ್ಟಿಫಿಕೇಟ್ ಅದನ್ನು ಕೂಡ ಇಲ್ಲಿ ಪ್ರಮಾಣ ಪತ್ರದ ದಿನ ಡಿಪ್ಲೊಮೊ ಪ್ರಮಾಣ ಪತ್ರ ದಿನಾಂಕ ಅಂತ ಹೇಳುತ್ತೆ, ಅದನ್ನು ಇಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ಒಟ್ಟಾರೆಯಾಗಿ select any one option for domicile check, ಗೃಹವಾಸಿ ಪರಿಶೀಲನೆಗಾಗಿ ಯಾವುದಾದ್ರೂ ಒಂದು ಆಯ್ಕೆ ಮಾಡಿ ಅಂತ ಹೇಳಿ ಇಲ್ಲಿ ಇದೆ. ಸೊ ಅದ್ರ ಮೇಲೆ ನೀವು ಇಲ್ಲಿ ರೈಟ್ ಕ್ಲಿಕ್ ಕೊಟ್ಟರೆ ನೀವು ಯಾವ್ದು ಓದಿರ್ತೀರಿ, degree, diploma, ration card, C E T number, ಇದರಲ್ಲಿ ಯಾವುದಾದ್ರೂ ರೇಷನ್ ಕಾರ್ಡ್ ನಂಬರ್ ಅಥವಾ ಸಿ ಇ ಟಿ ನಂಬರನ್ನು ನೀವು ಹಾಕೊಳ್ಬೋದು ಇಲ್ಲಿ. ಮತ್ತು ಅರ್ಜಿದಾರನ ಮೊಬೈಲ್ ಸಂಖ್ಯೆ, ಇದು ಬಹಳನೇ ಮುಖ್ಯ. ಯಾಕಂತ ಹೇಳಿದರೆ ನಿಮ್ಮ ಅಕೌಂಟ್ಗೆ ಅಥವಾ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ನಿಮಗೆ ಸರ್ಕಾರದಿಂದ ಯಾವುದಾದ್ರೂ ಆದೇಶ ಬರಬೇಕಿದ್ರೆ ನಿಮ್ಮ ಮೊಬೈಲ್ ನಂಬರನ್ನು ನೀಡೋದು ತುಂಬಾ ಮುಖ್ಯ. ಜೊತೆಗೆ next email I D, so ಅದನ್ನು ಇಲ್ಲಿ ಫಿಲಪ್ ಮಾಡಬೇಕು. ಇನ್ನು ಇಲ್ಲೊಂದು ಅಡಿಷ್ನಲ್ ಡೀಟೇಲ್ಸ್ ಅಂತ ಹೇಳಿ ಬಾಕ್ಸ್ ಇದೆ, ಸೆಲೆಕ್ಟ್ ಕ್ಯಾಸ್ಟ್ ಕ್ಯಾಟಗರಿ. ಸೊ ಇಲ್ಲೇನಿದೆ, ಇದು ಈ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಜಾತಿ ಪಂಗಡಗಳ ಒಂದು ಇದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒ ಬಿ ಸಿ, ಜನರಲ್, ಇದು ನಾಲ್ಕರಲ್ಲಿ ನೀವು ಯಾವುದನ್ನಾದ್ರೂ ಕೂಡ ಆಪ್ ಸೆಲೆಕ್ಟ್ ಮಾಡ್ಕೊಳ್ಬೋದು. Next, do you have any disability, ಅದರ ಬಗ್ಗೆ ಎಸ್ ಆದರೆ ಎಸ್, ನೋ ಆದರೆ ನೋ. ಜ ಲಾಸ್ಟಲ್ಲಿ ವರ್ಡ್ ವೆರಿಫಿಕೇಷನನ್ನು ಮಾಡ್ಕೊಳ್ಬೇಕು. Four six double eight three two ಇದನ್ನು ಫಿಲಪ್ ಮಾಡಿ ನೀವಿಲ್ಲಿ ಲಾಸ್ಟಲ್ಲಿ ಗ್ರೀನ್ ಬಾಕ್ಸಲ್ಲಿ ಸಬ್ಮಿಟ್ ಅಂತ ಹೇಳಿ ಕೊಟ್ಟರೆ ನೀವು ಯುವನಿಧಿ ಅರ್ಜಿಗೆ. ಸೊ ಒಟ್ಟಾರೆಯಾಗಿ ಈ ರೀತಿ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಈ ಕೆ ವೈ ಸಿ ಆದ ನಂತರ ನಿಮ್ಮ ಅಪ್ಲಿಕೇಶನಲ್ಲಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಜೊತೆಗೆ ಆಧಾರ್ ಕಾರ್ಡ್ ನಂಬರ್ ಜೊತೆಗೆ ಎಲ್ಲವನ್ನ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸರಿಯಾಗಿ ಇಟ್ಕೊಳ್ಳೋದು ಬಹಳನೇ ಮುಖ್ಯ. ಯಾಕಂತ ಹೇಳಿದರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ಯಾಕಂದರೆ ಹಣ ಬರೋದಕ್ಕೆ ನಿಮ್ಮ ಮೊಬೈಲ್ ನಂಬರ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥದ್ದು ಕೂಡ ತುಂಬಾನೇ ಮುಖ್ಯ. ಜೊತೆಗೆ ಇನ್ನೂ ನಾಲ್ಕು ಪ್ರಮುಖ ಏನು ಅಂತ ಹೇಳಿದ್ರೆ ನೀವು ಕರ್ನಾಟಕದ ನಿವಾಸಿಯೇ ಆಗಿರಬೇಕು, ಡಿಗ್ರಿ ಡಿಪ್ಲೊಮೊ ಆಗಿರಬೇಕು, ಜೊತೆಗೆ ನೂರ ಎಂಬತ್ತು ದಿನಗಳವರೆಗೆ ನಿಮ್ಗೆ ಯಾವುದು ಕೆಲಸ ಕೂಡ ಸಿಕ್ಕಿರಬಾರ್ದು. ಅದನ್ನು ಕೂಡ ಸಂಪೂರ್ಣ ವಿವರ ಸರ್ಕಾರದ ಬಳಿಯೇ ಇರುತ್ತೆ. ಸೊ ನೀವು ಕರೆಕ್ಟಾಗಿ ನಿಮ್ಮ ಡೀಟೇಲ್ಸನ್ನು ಅಲ್ಲಿ ಕೊಡೋದು ಬಹಳನೇ ಮುಖ್ಯ ಅಂತಲೇ ಹೇಳ್ಬೋದು. ಸೊ yuvanidhi ಯೋಜನೆಯನ್ನು ನೀವು ಎಲ್ಲೂ ಹೋಗದೆ ಗ್ರಾಮ ಒನ್ ಕಚೇರಿ, ಕರ್ನಾಟಕ ಕಚೇರಿ ಅಥವಾ bengaluru ಒನ್ ಕಚೇರಿಗಳ ಅಲೆದಾಟವನ್ನು ತಪ್ಪಿಸಿಕೊಂಡು ಮನೆಯಲ್ಲೇ ಯಾವ ರೀತಿ ಸುಲಭವಾಗಿ ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದನ್ನು ನಾನು ನಿಮಗೆ ಈ ಇಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆಗೆ ಭೂಮಿಕಾವಿ, vijayavani, bengaluru.